ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, ವಯಸ್ಸಾಗಿರೋ ಅಂಥವ್ರಿಗೆ ಹೊಸದಾಗಿ ಪಿಂಚಣಿ ಯೋಜನೆ ಶುರುವಾಗಿದ್ದು, ಅಪ್ಲೈ ಮಾಡುವಂಥವ್ರು ಇಂಟ್ರೆಸ್ಟ್ ಇದ್ದು ಅಪ್ಲೈ ಮಾಡುವಂಥವ್ರು ಅಪ್ಲೈ ಮಾಡ್ಬೋದಾಗಿರುತ್ತೆ. ಹಾಗೆ ಇದು ಹೊಸ ಪಿಂಚಣಿ ಯೋಜನೆ ಆಗಿದ್ದು, ಈ ಪಿಂಚಣಿ ಯೋಜನೆಗೆ ಅಪ್ಲೈ ಮಾಡುವಂಥವ್ರು ಈ ವಿಡಿಯೋನ ಫುಲ್ ನೋಡಿ. ಹಾಗೆ ನಮ್ಮ ಚಾನಲಲ್ಲಿ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಿರೋಂಥವ್ರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಚಾರ ನೋಡೋದಾದರೆ, ಈ ಯೋಜನೆಯನ್ನು ಬಂದು ಜೂನ್ 25ನೇ ತಾರೀಕು 2025ನೇ ಇಸ್ವಿಯಿಂದ ಈ ಯೋಜನೆ ಶುರುವಾಗಿದ್ದು, ಯೂನಿಫೈಡ್ ಪಿಂಚಣಿ ಯೋಜನೆ ಎಂದು ಹೆಸರಿಸಲಾಗಿದ್ದ ಈ ಯೋಜನೆಯಡಿಯಲ್ಲಿ ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳು 10,000 ಅಮೌಂಟ್ ನೀಡುವಂತೆ ಪಿಂಚಣಿ ಯೋಜನೆಯಲ್ಲಿ ಇದೀಗ ಹೊಸದಾಗಿ ಶುರು ಮಾಡಲಾಗಿದೆ. ಇನ್ನು ಈ ಯೋಜನೆಯ ಫುಲ್ ವಿವರ ನೋಡೋದಾದರೆ, ನಮ್ಮ ದೇಶದ ಪ್ರಧಾನಮಂತ್ರಿಯವರು ಶುರು ಮಾಡಿರುವಂಥ ಸರ್ಕಾರದ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ದೃಷ್ಟಿ ಮುಂದುವರಿಸಿಕೊಂಡು ಉದ್ದೇಶದಿಂದ ವೃದ್ಧ ಮತ್ತು ವೃದ್ಧ ಕುಟುಂಬದ ಸದಸ್ಯರಿಗೆ ಇದೀಗ ಹೊಸದಾಗಿ ಈ ಸ್ಕೀಮನ್ನ ಶುರು ಮಾಡಲಾಗಿದ್ದು, ಹಿರಿಯ ನಾಗರಿಕರಿಗೆ ಬೇಕಾಗುವಂಥ ಅವಶ್ಯಕ ದಿನನಿತ್ಯದ ಔಷಧೋಪಾಯ ಮತ್ತು ಆರೋಗ್ಯ ಸೇವೆಯಲ್ಲಿ ಹಣ ತೊಂದರೆ ಆಗದೇ ಇರೋ ಕಾರಣದಲ್ಲಿ ಈ ಅಮೌಂಟ್ನ ನೀಡ್ತಿದ್ದು, ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಲು ಬೇಕಾಗಿರುವ ಅರ್ಹತೆ ಮತ್ತು ಎಲಿಜಿಬಿಲಿಟಿಯನ್ನು ನೋಡೋದಾದರೆ, ಮೊದಲನೇದಾಗಿ ಅಪ್ಲೈ ಮಾಡುವಂಥವ್ರಿಗೆ ವಯಸ್ಸು ಬಂದು ಕನಿಷ್ಠ 60 ವರ್ಷ ಇರಬೇಕಾಗಿರುತ್ತೆ. ಹಳೆದ್ರಲ್ಲಿ ಮಿನಿಮಮ್ 50 ವರ್ಷ ಆಗಿದ್ರೆ ಸಾಕು, ಅಂಥವ್ರು ಆ ಪಿಂಚಣಿ ಯೋಜನೆಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಬಟ್ ಹೊಸದಲ್ಲಿ ಇದರಲ್ಲಿ ಇರೋಂಥ ಹಾಗೆ ಮಿನಿಮಮ್ 60 ವರ್ಷ ಆಗಿದ್ರೆ 60 ವರ್ಷ ಆಗಿರಬೇಕಾಗಿರುತ್ತೆ. ಇನ್ನು ಎರಡನೇದಾಗಿ ಅಪ್ಲೈ ಮಾಡುವಂಥವ್ರು ಭಾರತದ ಕಾಯಂ ನಿವಾಸಿಯಾಗಿರಬೇಕಾಗಿರುತ್ತೆ. ಹಾಗೆ ಯಾರಾದರೂ NRI ಅಂದರೆ ಅಲ್ಲಿಂದ ಬಂದು ಇಲ್ಲಿ ಸ್ಟೇ ಆಗಿರೋಂಥವ್ರಿಗೆ ಈ ಒಂದು ಎಲಿಜಿಬಿಲಿಟಿ ಇರೋದಿಲ್ಲ. ಹಾಗೆ ಬಂದು ಮೂರನೇದು ಬಂದು ಅವರ ವಾರ್ಷಿಕದ ಕುಟುಂಬದ ಆದಾಯ ಬಂದು 50,000ಕ್ಕಿಂತ ಕಡಿಮೆ ಇರಬೇಕಾಗಿರುತ್ತೆ. ಇನ್ನು ಅವರ ಆಸ್ತಿ ಬಂದು 10 ಲಕ್ಷ ಅಥವಾ 10 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗಿರುತ್ತೆ ಅವ್ರದ್ದು ಒಟ್ಟು ಆಸ್ತಿ. ಅದು 10 ಲಕ್ಷ ಬಂದು ಎಕ್ಸ್ಕ್ಲೂಡಿವ್ ಮನೆ ಆಗಿರಬೇಕು. ಅಂದರೆ ಆ ಮನೆ ಬಿಟ್ಟು ಇನ್ನು ಮಿಕ್ಕಿದ್ದು ಅಲ್ಲಿ 10 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗಿರುತ್ತೆ. ಇನ್ನು ಕೊನೆಯದಾಗಿ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ತಿರುವಂಥವ್ರು ಆಲ್ರೆಡಿ ಹಳೆ ಪಿಂಚಣಿ ಯೋಜನೆಯಲ್ಲಿ ಅಪ್ಲೈ ಮಾಡಿರೋಂಥದ್ದಾಗಲಿ ಅಥವಾ ಬೇರೆ ಪಿಂಚಣಿ ಯೋಜನೆಯಲ್ಲಿ ಅಪ್ಲೈ ಮಾಡಿ ಅಮೌಂಟ್ ಪಡಿತಿರೋದವರು ಅಂಥವ್ರು ಆಗಿರಬಾರ್ದು. ಅಂಥವ್ರು ಮಾತ್ರ ಈ ಒಂದು ಸ್ಕೀಮ್ಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇನ್ನು ಈ ಸ್ಕೀಮ್ಗೆ ಅಪ್ಲೈ ಹೇಗಪ್ಪ ಅಂತ ಮಾಡೋದು ನೋಡೋದಾದರೆ, ಇಂಟ್ರೆಸ್ಟ್ ಇರೋರು ಮತ್ತು ಎಲಿಜಿಬಿಲಿಟಿ ಇರೋವಂಥವ್ರು ಆನ್ಲೈನಲ್ಲಿ ಇರುವಂಥ www.pension.government.in ಈ ಒಂದು ಆನ್ಲೈನ್ ಅರ್ಜಿ ಫಾರ್ಮ್ನ ನೀವು ಆನ್ಲೈನಲ್ಲಿ ಲಭ್ಯ ಇರುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಇನ್ನು ಆಫ್ಲೈನಲ್ಲಿ ನಿಮ್ಮ ನಿಯರೆಸ್ಟ್ ಇರುವಂಥ ಪಿಂಚಣಿ ಕಾರ್ಯಾಲಯ ಅಥವಾ ಸೇವಾ ಸಿಂಧು ಕೇಂದ್ರಕ್ಕೆ ನೀವೇ ಭೇಟಿ ನೀಡ್ಬೋದಾಗಿರುತ್ತೆ. ಮತ್ತು ಅರ್ಜಿ ಫಾರ್ಮ್ನ ಪಡೆದು ಬೇಕಾಗಿರುವಂಥ ಎಲಿಜಿಬಿಲಿಟಿ, ಆಧಾರ್ ಕಾರ್ಡ್, ವಯಸ್ಸಿನ ಪುರಾವೆ ಮತ್ತು ವಿಳಾಸ, ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ಪಾಸ್ಬುಕ್ ಮತ್ತು ನಿಮ್ಮದು ಫೋಟೋ, ಇತರೆ ದಾಖಲೆಗಳನ್ನೆಲ್ಲ ನೀಡಿ. ಮತ್ತು ಇನ್ನು ಈ ಯೋಜನೆಯ ಪ್ರಮುಖ ವೈಶಿಷ್ಟ್ಯಗಳು ಅಂದರೆ ಹೈಲೈಟ್ಸನ್ನು ನೋಡೋದಾದರೆ, ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡೋದಂಥವ್ರಿಗೆ, ಆಯ್ಕೆಯಾದಂಥವ್ರಿಗೆ ಪ್ರತಿ ತಿಂಗಳು ನಿಮಗೆ 10,000 ನೇರವಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಇನ್ನು ಎರಡನೇದಾಗಿ, ಅಪ್ಲೈ ಮಾಡಿ ಸ್ಯಾಂಕ್ಷನ್ ಆದಮೇಲೆ ನಿಮ್ಮದು ಪ್ರತಿ ವರ್ಷಕ್ಕೆ ನಿಮಗೆ ಪಿಂಚಣಿ ಯೋಜನೆ ಮೊತ್ತದಲ್ಲಿ ಅಂದರೆ 10,000 ನೀಡುತ್ತದೆ ಅಂದರೆ ಅದರಲ್ಲಿ 5%ರಷ್ಟು ಸ್ವಯಂಚಾಲಿತವಾಗಿ ಹೆಚ್ಚು ಮಾಡ್ತಾರೆ, ಪಿಂಚಣಿನ ಜಾಸ್ತಿ ಮಾಡ್ತಾರೆ ಅಮೌಂಟ್ನ. ಇನ್ನು ಈ ಸ್ಕೀಮ್ನ ಮೂರನೇ ಉದ್ದೇಶ ಆದ ಇರುವಂಥ ಪಿಂಚಣಿದಾರರು ಏನಾದರೂ ಮರಣ ಹೊಂದೋ ಸಂದರ್ಭ ಏನಾದರೂ ಬಂದರೆ ಅವರ ನೀವು ಹೆಸರಲ್ಲಿರುವಂಥ ಈ ಪಿಂಚಣಿ ಯೋಜನೆಯನ್ನು ಅವರ ಮನೆಯ ಯಾವುದೇ ಒಬ್ಬ ಸದಸ್ಯರಿಗೆ ವರ್ಗಾಯಿಸ್ಬೋದಾಗಿರುತ್ತೆ. ಅಂಥ ಸೌಲಭ್ಯ ಇದರಲ್ಲಿರುತ್ತೆ. ಹಾಗೆ ವಾರ್ಷಿಕ ಪರಿಶೀಲನೆ ಕೂಡ ಇರುತ್ತೆ. ಅರ್ಹತೆ ಖಚಿತಪಡಿಸಿಕೊಳ್ಳಲು ವಾರ್ಷಿಕ ಪರಿಶೀಲನೆ ಇರುತ್ತೆ. ನೀವು ಈ ಒಂದು ಯೋಜನೆಯ ಹೇಗೆ ಉಪಯೋಗಿಸ್ಕೊತಿದ್ದೀರಾ ಅನ್ನೋದನ್ನ. ಇನ್ನು ಈ ಸ್ಕೀಮ್ನ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಹಿರಿಯ ನಾಗರಿಕರಿಗೆ ಪ್ರಾರಂಭದಲ್ಲಿ ತಲುಪುವ ಮೂಲ ಉದ್ದೇಶದಿಂದ ಮತ್ತು ಹಿರಿಯ ನಾಗರಿಕರಿಗೆ ಮತ್ತು ವೃದ್ಧರಿಗೆ ಒಂದು ಜೀವನೋಪಯೋಗ ಆಗುವ ಉದ್ದೇಶದಿಂದ ಮತ್ತು ಅವರ ಕಷ್ಟಗಳಿಗೆ ಮತ್ತು ಬೇಕಾಗುವ ಸಂದರ್ಭದಲ್ಲಿ ಹಣ ಸಿಗಲಿ ಅನ್ನೋ ಕಾರಣದಿಂದ ಈ ಒಂದು ಸ್ಕೀಮನ್ನು ಬಿಡುಗಡೆ ಮಾಡಲಾಗಿದ್ದು, ಈ ಒಂದು ಸ್ಕೀಮ್ ಬಗ್ಗೆ ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನ್ ತಿಳ್ಕೊಬೇಕಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಈ ಸ್ಕೀಮ್ನ ಅಫಿಷಿಯಲ್ ವೆಬ್ಸೈಟ್ ಆದ www.pension.government.in ಈ ಸ್ಕೀಮ್ಗೆ ನೀವು ಡೈರೆಕ್ಟಾಗಿ ಭೇಟಿ ಕೊಟ್ಟು ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡ್ಕೋಬೋದಾಗಿರುತ್ತೆ, ತಿಳ್ಕೊಬೋದಾಗಿರುತ್ತೆ. ಅಥವಾ ನೀವು ಕಾಲ್ ಮಾಡಿ ಕೂಡ ತಿಳ್ಕೊಬೋದಾಗಿದ್ದು, ಅದರಲ್ಲಿ ನೀವು ಇಲ್ಲಿ ಕಾಣಿಸ್ತಿರುವಂಥ 1800 111 2025 ಈ ನಂಬರ್ಗೆ 24x7 ಇದು ಹೆಲ್ಪ್ಲೈನ್ ನಂಬರ್ ಆಗಿದ್ದು, ನೀವು ಯಾವೇ ಸಮಯದಲ್ಲಿ ಕೂಡ ನೀವು ಫೋನ್ ಮಾಡಿ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕ್ಲಿಯರ್ ಮಾಡ್ಕೋಬೋದಾಗಿರುತ್ತೆ. ಯಾರೆಲ್ಲ ಹಿರಿಯರಿದ್ರೋ ಅವರು ಈ ಸ್ಕೀಮ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಸ್ಕೀಮ್ನ ಉಪಯೋಗಿಸ್ಕೊಂಡು ನಿಮಗೆ ಬೇಕಾಗುವಂಥ ಖರ್ಚು ವೆಚ್ಚಗಳಿಗೆ ಈ ಒಂದು ಸ್ಕೀಮ್ನಲ್ಲಿ ಬರುವಂಥ ದುಡ್ಡನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡ್ತಿರೋಂಥ ಎಲ್ಲರಿಗೂ ಆಲ್ the best, ಹಾಗೆ ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಹಾಗೆ ಇದೇ ಥರದ ಹೆಚ್ಚಿನ ಗೌರ್ಮೆಂಟ್ ಸ್ಕೀಮ್ಸ್ಗಾಗಿ ಹಾಗೆ ಗೌರ್ಮೆಂಟ್ ಜಾಬ್ಸ್ ಹಾಗೆ ಪ್ರೈವೇಟ್ ಜಾಬ್ಸ್ಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಹಾಗೆ ನಮ್ಮ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಗೆ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋ ತನಕ ಎಲ್ಲರಿಗೂ ಟಾಟಾ, ಬಾಯ್.